ಎಲ್ಲರೂ ಬಿಜೆಪಿ ಬರ್ತಾರೆ. ಇಷ್ಟು ಯಾರ್ಯಾರು ನನ್ನ ಜೊತೆ ಬಂದಿದ್ರು. ಮತ್ತೆ ಇನ್ನೂವರೆಗೆ ಎಲ್ಲಿವರೆಗೆ ಅಂದ್ರೆ ನಾನು ಬೇರೆ ಬೇರೆ ಜಿಲ್ಲೆ ಪ್ರವಾಸ ಮಾಡಿದ್ದೆಲ್ಲ, ಸಿಂಧನೂರು, ರಾಯಚೂರು ಭಾಗದಲ್ಲಿ, ಮತ್ತು ಹಾವೇರಿ ಇರ್ಬೋದು, ಬೆಳಗಾವಿ, ಬೇರೆ ಬೇರೆ ಕಡೆ ಅಲ್ಲಿ ಇದ್ದಂಥ ಕೆಲವು ಕಾಂಗ್ರೆಸ್ಸರು ನಮ್ಮ ಕೂಡ ಕೈ ಜೋಡಿಸಿದಂಥವ್ರು, ಅವರು ಹೊಸದಾಗಿ ಮತ್ತೆ ನಾವು ಅಲ್ಲಿಂದ ಬಿಟ್ಟು ಇಲ್ಲಿ ನಿಮ್ಮ ಕೂಡ ಬರ್ತೀವಿ, ನಿಮ್ಮ ಜೊತೆ ಸಂಪರ್ಕ ಬಂದ್ಬಿಟ್ಟದೆ, ನಾವು ನಿಮ್ಮ ಜೊತೆನೇ ಬರ್ತೀವಿ ಅನ್ನುವಂಥದ್ದು ಅಭಿಪ್ರಾಯಗಳಿರ್ತಾರೆ. ಆಯಾ ಜಿಲ್ಲೆಯಲ್ಲಿ ಆಯಾ ಜಿಲ್ಲಾಧ್ಯಕ್ಷನ ಭೇಟಿಯಾಗ್ರಿ, ನನ್ನ ಹೆಸರು ಇಡ್ರಿ, ಅಲ್ಲಿ ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ನೇರವಾಗಿ ಹುಬ್ಳಿಗೆ ಬಂದು ಜಾಯ್ನ್ ಆಗ್ತೀವಿ ಅಂತಂದ್ರು, ಇಲ್ಲಪ್ಪ ಇಲ್ಲಿ ಬೇಡ, ನಿಮ್ಮ ಜಿಲ್ಲಾದಲ್ಲಿರುವಂಥ ಜಿಲ್ಲಾಧ್ಯಕ್ಷರು ಮತ್ತು ಅಲ್ಲಿ MLA ಇದ್ರೆ MLA ಅಲ್ಲಿ ಪ್ರಮುಖರು ನೀವು ವಿಶ್ವಾಸ ತೊಗೊಂಡು ಅಲ್ಲಿ ಜಾಯ್ನ್ ಆಗ್ಬೇಕು ಅಂದ್ರೆ ನಾಳೆ ನಿನಗೆ ಕೋರ್ಡಿನೇಷನ್ ಆಗ್ತದೆ. ಅಲ್ಲಿ ಅವರು ಒಪ್ಪಿಗೆ ಕೊಟ್ಟಿಲ್ಲ ನನ್ನ ಕಡೆ ಬರ್ರಿ, ನಾ ಹೇಳ್ತೀನಿ ಅಂತ ಹೇಳಿದ್ದೀನಿ. ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾ ಇದ್ದಾರೆ ಈಗ ಅಲ್ಲಿ. ನಾನು ಇತ್ತೀಚೆಗೆ ಹಾನಗಲ್ಗೆ ಹೋಗಿದ್ದೆ. ಅಲ್ಲಿ ನನ್ನ ನೇತೃತ್ವದಲ್ಲಿ ಭಾಳಷ್ಟು ಜನ ಸಮುದಾಯದ ನಾಯಕ ಪ್ರಮುಖರು ಜಾಯ್ನ್ ಆದರು. ಈಗ ಅವ್ರು ಮತ್ತೆ ನಂಗೆ ಅಪ್ರೋಚ್ ಆಗ್ತಾ ಇದ್ದಾರೆ, ಇಲ್ಲಪ್ಪ ನೀವು ಅಂತ ಹೇಳಿ ಅಲ್ಲಿ ಜಾಯ್ನ್ ಆದ್ವಿ, ಮತ್ತೆ ನಾವು ಹೊಳ್ಳಿ ಬಿಜೆಪಿಗೆ ಬರ್ತೀವಿ ಅನ್ನುವಂಥದ್ದು ಸೂಚನೆಗಳು ಬರ್ತಾ ಇದ್ದಾವೆ. ಹೀಗಾಗಿ ಭಾಳ ಕಡೆ ಇದು ನಡೀತಾ ಇದೆ.